ಕಾಡುಗೊಲ್ಲ ಸರ್ಟಿಫಿಕೇಟ್ ತಗೊಳ್ಬೇಕು ಅಂದ್ರೆ ಮೊಟ್ಟ ಮೊದಲನೇದಾಗಿ ಈ ಮಕ್ಕಳದು ಇಲ್ಲ ಅವ್ರ ಯಜಮಾನರುಗಳು ನಮ್ಮ ಎಜುಕೇಶನ್ ಕಮ್ಮಿ ಇರೋದ್ರಿಂದ ಅವ್ರ ಮಕ್ಕಳದಾಗ್ಲಿ, ಅವ್ರ ಮಕ್ಕಳು ಗೊಲ್ಲ ಅಂತ ಅಲ್ಲಿ ಸರ್ಟಿಫಿಕೇಟ್ ಇರುತ್ತೆ, ಸ್ಕೂಲಲ್ಲಿ ಸರ್ಟಿಫಿಕೇಟ್ ತಗೊಂಡು ಅದನ್ನ ಚೆಕ್ ಲಿಸ್ಟ್ ಹಾಕ್ಸ್ಬಿಟ್ಟು ಸೆಕ್ರೆಟರಿ ಮತ್ತೆ RI ಹತ್ರ ಬರ್ಸ್ಬಿಟ್ಟು ಅದಕ್ಕೊಂದು ಅಫಿಡವಿಟ್ ಕೇಳ್ತಾರೆ. 100 ರೂಪಾಯಿ ಚಾಪಕದ ಒಂದು ಅಫಿಡವಿಟ್ ಹಾಕಿ ಕೊಟ್ರೆ ತಹಶೀಲ್ದಾರರು ಕೊಡ್ತಾರೆ. ಮತ್ತೆ ಇನ್ನೊಂದು ಹಿಂದೆ ಏನ್ ಮಾಡ್ಬಿಟ್ಟಿದ್ದಾರೆ ಗೊತ್ತಿಲ್ಲದೆ ನಾವೆಲ್ಲ ಗೊಲ್ಲ ಗೊಲ್ಲ ಅಂತ ತಗೊಂಡ್ಬಿಟ್ಟಿದೀವಿ. ತಗೊಂಡ್ರವ್ರಿಗೆ ಕನ್ನಡದಲ್ಲಿ ಇದ್ರೆ ಏನ್ ಮಾಡ್ಬೇಕು, ಇಂಗ್ಲಿಷ್ ಅಲ್ಲಿ ತಗೊಂಡ್ರೆ ಕೊಡ್ತಾರೆ ಇಂಗ್ಲಿಷ್ ಅಲ್ಲಿ. ಇಲ್ಲ ಕನ್ನಡದಲ್ಲಿ ತಗೊಳ್ಬೇಕು ಅಂದ್ರೆ ಎಸಿಗೆ ಹೋಗಿ ಮತ್ತೆ AC ಆಫೀಸಿಂದ ಡಿಲೀಟ್ ಆಗಿ ಬರ್ಬೇಕಾಗತ್ತೆ. ಅದು ಲೇಟ್ ಆಗೋದ್ರಿಂದ ಏನ್ ಮಾಡ್ಬೇಕು, ಇವ್ರು ಇಂಗ್ಲಿಷ್ ನಲ್ಲಿ ಕಾಡುಗೊಲ್ಲ ಅಂತ ಸರ್ಟಿಫಿಕೇಟ್ ತಗೊಂಡು ಕೊಟ್ರೆ ತಪ್ಪೇನಾಗಲ್ಲ, ಅದನ್ನು ತಹಶೀಲ್ದಾರೇ ಮಾಡ್ಕೊಡ್ತಿದ್ದಾರೆ.
ಎಲ್ಲರೂ ಕೂಡ ಈಗ ಏನು ಗೊಲ್ಲ ಅಂತ ಸರ್ಟಿಫಿಕೇಟ್ ಇಟ್ಕೊಂಡಿರ್ತಾರೆ, ಅವರೆಲ್ಲರೂ ಕೂಡ ಕಾಡುಗೊಲ್ಲ ಅಂತ ಹೇಳ್ಬಿಟ್ಟು ಒಂದು ಸರ್ಟಿಫಿಕೇಟ್ ತಗೊಂಡ್ರೆ ಹಾಕೋದಕ್ಕೆ ಕಾಡುಗೊಲ್ಲ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಅರ್ಜಿ ಹಾಕೋದಕ್ಕೆ ಅರ್ಹರಾಗಿರ್ತಾರೆ ಅವರು. ಅದರಿಂದ ಆದಷ್ಟು ಬೇಗ ಎಲ್ಲ ತಮ್ಮ ತಮ್ಮ ಯಾರು ಅರ್ಹರಿದ್ದಾರೆ ಕಾಡುಗೊಲ್ಲ ಸಮುದಾಯಕ್ಕೆ ಸೇರ್ಪಟ್ಟವರು ಅದನ್ನ ಅರ್ಜಿಗಳನ್ನ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಪ್ಲಿಕೇಶನ್ ಹಾಕ್ಬಿಟ್ಟು ಅದನ್ನ ಅರ್ಜಿ ಪಡೆದು ನಮ್ಮಲ್ಲಿ ಸೇವಾ ಸಿಂಧುನಲ್ಲಿ ಕಾಲ್ ಮಾಡ್ತೀವಿ. ಮೇ ಜೂನ್ ಅಲ್ಲಿ ಆ ಸಮಯದಲ್ಲಿ ಅರ್ಜಿ ಹಾಕ್ತೀವಿ. ಕರ್ನಾಟಕ ಕಾಡುಗೊಲ್ಲ ಸಮುದಾಯ ಅಭಿವೃದ್ಧಿ ನಿಗಮದಿಂದ ಏನು ನಾವು 24-25ನೇ ಸಾಲಿಗೆ ಅರ್ಜಿ ಕಾಲ್ ಮಾಡಿದ್ವಿ. ಅದರಲ್ಲಿ ಶಿರಾ ತಾಲೂಕಿಗೆ ಸಂಬಂಧಪಟ್ಟಂಗೆ 106 ಅರ್ಜಿ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಡಿಯಲ್ಲಿ ಬಂದಿದೆ. ಆಮೇಲೆ ಗಂಗಾ ಕಲ್ಯಾಣ ಯೋಜನೆ ಅಡಿ 51 ಅರ್ಜಿಗಳು ಸ್ವೀಕೃತ ಆಗಿದೆ. ಮತ್ತೆ ಸ್ವಾವಲಂಬಿ ಸಾರಥಿ ಯೋಜನೆ ಅಡಿಯಲ್ಲಿ 22 ಅರ್ಜಿ ಸ್ವೀಕೃತ ಆಗಿದೆ. ಈಗ ಅಷ್ಟು ಅರ್ಜಿಗಳ ಪೈಕಿ ನಾವು ಅದನ್ನ ಒಂದು ಅದರ ಸ್ಕ್ರೂಟಿನಿ ಮಾಡಿ ಅದರಲ್ಲಿ ಯಾರ್ಯಾರು ಸೌಲಭ್ಯ ಪಡೆಯಲು ಅರ್ಹರಿದ್ದಾರೆ ಅದನ್ನೆಲ್ಲ ಪರಿಗಣಿಸಿಬಿಟ್ಟು ನಾವು ಅದನ್ನ ಕೇಂದ್ರ ಕಚೇರಿಗೆ ಒಂದು ಮಾನ್ಯ ಶಾಸಕರ ಒಂದು ಸಲಹೆ ಸೂಚನೆಯೊಂದಿಗೆ ನಾವು ಅದನ್ನ ಕೇಂದ್ರ ಕಚೇರಿಗೆ ನಾವು ಅದನ್ನ ಸಲ್ಲಿಸಬೇಕಾಗಿರುತ್ತೆ ಸರ್.
ಸರ್, ಜೊತೆಗೆ ಈಗ ಕಾಡುಗೊಲ್ಲ ಸಂಘದವರು ಅವರು ಎಲ್ಲ ಅವರು ಕಮಿಟಿಯವರು ಒಂದು ಇದನ್ನ ಕೊಟ್ಟಿದ್ದಾರೆ, ಅರ್ಜಿ ಕೊಟ್ಟಿದ್ದಾರೆ. ಅದರಲ್ಲಿ ಏನೇನೋ ಇನ್ನೂ ಅವರ ಬೇಡಿಕೆಗಳಿದೆ ಸರ್, ಅದ್ರ ಬಗ್ಗೆ?
ಅದಕ್ಕೆಲ್ಲ ಕೂಡ ಸಾಹೇಬರ ಒಂದು ಅಧ್ಯಕ್ಷತೆಯಲ್ಲೇ ಒಂದು ಮಾನ್ಯ ಸಚಿವರೊಂದಿಗೆ ಚರ್ಚೆ ಮಾಡಿ ಅದ್ರ ಬಗ್ಗೆ ತೀರ್ಮಾನ ಕೈಗೊಳ್ತಾರೆ ಸರ್. ಇಲ್ಲಿ 106 ಅರ್ಜಿ ಬಂದಿದೆ. ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ 51 ಅರ್ಜಿ ಬಂದಿದೆ. ಸ್ವಾವಲಂಬಿ ಸಾರಥಿ ಯೋಜನೆ ಅಡಿಗೆ 22 ಅರ್ಜಿ ಬಂದಿದೆ. ಈಗ ಏನು ಸ್ವೀಕೃತ ಆಗಿರೋ ಅರ್ಜಿನ ಯಾವ್ಯಾವ ಎಲಿಜಿಬಲ್ ಇದಾವೆ, ಅರ್ಹರಿದ್ದಾರೆ ಅಂತೆಲ್ಲ ಪರಿಗಣಿಸ್ಬಿಟ್ಟು ನಾವು ಅದನ್ನ ಕೇಂದ್ರ ಕಚೇರಿಗೆ ನಾವು ಕೊಡ್ತೀವಿ ಸರ್.
ನೀವು ಹೊಸದಾಗಿ ಹಾಕ್ಬೇಕಂದ್ರೆ ಅರ್ಜಿ ಅದು ಯಾವಾಗ?
ಹೊಸದಾಗಿ ಹಾಕ್ಬೇಕು ಅಂತಂದ್ರೆ ಮೇ ಜೂನ್ ತಿಂಗಳಲ್ಲಿ ಮತ್ತೆ ಅಧಿಸೂಚನೆ ಹೊರಡಿಸ್ತೀವಿ ನಾವು. ಆಗ ಎಲ್ಲ ಕಾಡುಗೊಲ್ಲ ಸಮುದಾಯದ್ದು ಸರ್ಟಿಫಿಕೇಟ್ ತಗೊಂಡು ಅಪ್ಲೈ ಮಾಡ್ಬೋದು ಸರ್.
ಇವತ್ತು ನಿಜವಾಗ್ಲೂ ಕರ್ನಾಟಕ ರಾಜ್ಯದ ಕಾಡುಗೊಲ್ಲ ಸಮುದಾಯಕ್ಕೆ, ಅದರಲ್ಲೂ ಕೂಡ ಶಿರಾ ತಾಲೂಕಿನ ಕಾಡುಗೊಲ್ಲ ಸಮುದಾಯಕ್ಕೆ ಒಂದು ಸಂತೋಷದ ದಿನ ಮತ್ತು ಹಬ್ಬದ ವಾತಾವರಣದ ಇವತ್ತಿನ ದಿನ. ಇದಕ್ಕೆಲ್ಲ ಕಾರಣಕರ್ತರು ಯಾರಪ್ಪ ಅಂತಂದ್ರೆ ನಮ್ಮ ಜನಪ್ರಿಯ ಶಾಸಕರು ಮತ್ತೆ ಸನ್ಮಾನ್ಯ ಟಿಬಿ ಜಯಚಂದ್ರ ಸಾಹೇಬ್ರವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು. ಇವತ್ತೇನು ಕಾಡುಗೊಲ್ಲ ಅಭಿವೃದ್ಧಿ ನಿಗಮನ ನಾಮಕಾವಸ್ಥೆಗೆ ಅಷ್ಟೇ ಏನು ಘೋಷಣೆ ಮಾಡಿದ್ರು, ಅವತ್ತು 2.5 ವರ್ಷ, 2 ವರ್ಷ ಟೈಮ್ ಇದ್ರು ಕೂಡ ಏನು ಡೆವಲಪ್ಮೆಂಟ್ಸ್ ಕೂಡ ಈ ಕಾಡುಗೊಲ್ಲ ಅಭಿವೃದ್ಧಿ ನಿಗಮಕ್ಕೆ ಆಗಿರ್ಲಿಲ್ಲ. ಜಯಚಂದ್ರ ಸಾಹೇಬರು ಹೊಸದಾಗಿ ಶಿರಾ ಕ್ಷೇತ್ರದ ಶಾಸಕರಾಗಿ 2023ರಲ್ಲಿ ಆಯ್ಕೆ ಆದ್ಮೇಲೆ ಅದನ್ನ ದೆಹಲಿ ಮಟ್ಟದಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿ ಇವತ್ತು ತ್ವರಿತವಾಗಿ ಇವತ್ತು ಫಲಾನುಭವಿಗಳನ್ನ ಗುರುತಿಸ್ತಕ್ಕಂಥ ಕೆಲಸನ ಇವತ್ತು ಮಾಡಿದ್ದಾರೆ. ನನಗಂತೂ ಒಂದು ಇದೇನಂತಂದ್ರೆ, ನಮ್ಮ ಸಮುದಾಯದ ಜನಪ್ರತಿನಿಧಿಗಳಿಲ್ಲ, ಸಮುದಾಯದ ಜನಪ್ರತಿನಿಧಿಗಳಿಲ್ಲ ಎನ್ನ ಕೊರಗು ನಮ್ಮಲ್ಲಿ ಕೇಳ್ತಾ ಇತ್ತು. ನನಗಂತೂ ಯಾವತ್ತೂ ಹಂಗ ಅನ್ಸೇ ಇಲ್ಲ. ಯಾಕೆ ಅನ್ಸಿಲ್ಲ ಅಂತಂದ್ರೆ, ಟಿಬಿ ಜಯಚಂದ್ರ ಸಾಹೇಬ್ರನ್ನ ನಾನು ಯಾವತ್ತೂ ಕೂಡ ಬೇರೆ ಜನಾಂಗದ ವ್ಯಕ್ತಿ ಅಂತ ನಾನು ಇವತ್ತಿಗೂ ಕೂಡ ಅಂದ್ಕೊಂಡಿಲ್ಲ. ಯಾಕೆ ಅಂತಂದ್ರೆ ಎಲ್ರು ಹೇಳ್ತಾರೆ, ಈ ಸಮುದಾಯದಲ್ಲಿ ಹುಟ್ಟಿಲ್ಲ ಅನ್ನೋದೊಂದು ಹೊರತುಪಡಿಸಿದ್ರೆ ಟಿಬಿ ಜಯಚಂದ್ರ ಸಾಹೇಬ್ರು ನಮ್ಮ ಕಾಡುಗೊಲ್ಲರ ತಾಯಿಯ ಎದೆ ಹಾಲನ್ನು ಕುಡಿದು ಬೆಳೆದಂತವ್ರು ಟಿಬಿ ಜಯಚಂದ್ರ ಸಾಹೇಬ್ರು. ಹಾಗಾಗಿ ಅವರು ಆ ಗೊಲ್ಲರಟ್ಟಿನಲ್ಲಿ ಬೆಳೆದಿರ್ತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯ ಅರಿತು ಈ ಶೋಷಿತವಾಗಿ ಶೋಷಿತವಾಗಿ ಹಿಂದುಳಿದಿರ್ತಕ್ಕಂಥ ಮೂಢನಂಬಿಕೆ ಮತ್ತು ಕಂದಾಚಾರಕ್ಕೆ ತಮ್ಮನ್ನೇ ತಾವೇ ಒಳಪಡಿಸ್ಕೊಂಡಂತ ಈ ಸಮುದಾಯನ ಏನಾದ್ರೂ ಮಾಡಿ ಅಭಿವೃದ್ಧಿ ಮಾಡ್ಬೇಕು ಅಂತ ನಿಟ್ಟಿನಲ್ಲಿ ಇವತ್ತು ಕಾಡುಗೊಲ್ಲ ಅಭಿವೃದ್ಧಿ ನಿಗಮದ ವತಿಯಿಂದ ಇವತ್ತು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಸಮಸ್ತ ಕಾಡುಗೊಲ್ಲರ ಪರವಾಗಿ ಕೃತಜ್ಞತೆಗಳು ಮತ್ತು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಕಾಡುಗೊಲ್ಲ ಜನಾಂಗದ ನಾಡಿ ಮಿಡಿತವನ್ನ ಅರಿತಿರತಕ್ಕಂತ ಟಿಬಿ ಜಯಚಂದ್ರ ಸಾಹೇಬರು ಅವರು ಹಿಂದೆ ಸಚಿವರಾಗಿದ್ದಾಗಲೂ ಕೂಡ ಈಗಲೂ ಕೂಡ ನಮ್ಮ ಕಾಡುಗೊಲ್ಲ ಜನರ ಏಳಿಗೆಗಾಗಿ ನಮ್ಮ ಏನು ಪರಿಶಿಷ್ಟ ಪಂಗಡದ ನಾವು ಸೇರ್ಸೋದಕ್ಕೆ ಏನು ಕೇಂದ್ರ ಸರ್ಕಾರಕ್ಕೆ ಈ ಸರ್ಕಾರದಿಂದ ಒತ್ತಾಕ್ಬೇಕಾದ್ರೂ ಕೂಡ ಜಯಚಂದ್ರ ಅವರು ನಮಗೆ ಸಂಪೂರ್ಣವಾದ ಬೆಂಬಲ, ಯಾವತ್ತೂ ನಮಗೆ ಆಶ್ರಯವಾಗಿ ಇರತಕ್ಕಂಥ ಜಯಚಂದ್ರ ಸಾಹೇಬರವರಿಗೆ ನಾವು ಎಲ್ಲ ಕಾಡುಗೊಲ್ಲ ಜನಾಂಗದ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಬಂಧುಗಳೇ, ಇವತ್ತೇನು ಸನ್ಮಾನ್ಯ ಟಿಬಿ ಜಯಚಂದ್ರ ಸಾಹೇಬರು ಸಮ್ಮುಖದಲ್ಲಿ ನಡೆಯುವಂತ ನಮ್ಮ ಏನು ಕಾಡುಗೊಲ್ಲ ಮುಖಂಡರ ಸಭೆ ತುಂಬಾ ಯಶಸ್ವಿಯಾಗಿ ನಡೆಯಿತು. ಕಾರಣ ಏನಂತಂದ್ರೆ, ಇವತ್ತು ಇತಿಹಾಸದಿಂದನೂ ನಮ್ ಕಾಡುಗೊಲ್ಲ ಸಂಘ ಅಂತ ಇರ್ಲಿಲ್ಲ. ಕಾಡುಗೊಲ್ಲ ಸಂಘ ಬಂದು ಇವತ್ತು ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಅಂತೇಳಿ ನಮ್ಮ ಟಿಬಿ ಜಯಚಂದ್ರ ಸಾಹೇಬರ ಹೋರಾಟದ ಫಲವಾಗಿ ಬಂದಿದೆ. ಈ ಕಾಡುಗೊಲ್ಲ ಅಭಿವೃದ್ಧಿ ನಿಗಮದ ಬಂದಿರೋ ಸಲುವಾಗಿ ನಮ್ಮ ಶಿರಾ ತಾಲೂಕಿಗೆ ಸುಮಾರು 103 ಜನ ಏನು ನೇರ ಸಾಲ ಯೋಜನೆ, ಹಾಗೆ 51 ಗಂಗಾ ಕಲ್ಯಾಣ ಯೋಜನೆ, ಹಾಗೆ 22 ಸಾರಥಿ ಯೋಜನೆ, ಹಾಗೆ 2 ಶಿಕ್ಷಣ ಲೋನು, ಶಿಕ್ಷಣ ಅರಿವು ಶಿಕ್ಷಣ ಲೋನು, ಹಿಂಗಾಗಿ ಇವತ್ತು ನಮ್ಮ ತಾಲೂಕಿಗೆ ಬಂದಿದೆ. ಇದೆಲ್ಲ ಕ್ರೆಡಿಟ್ ನಮ್ಮ ಜಯಚಂದ್ರ ಸಾಹೇಬರಿಗೆ ಹೋಗ್ಬೇಕು. ಇವರು ಸರ್ಕಾರದಲ್ಲಿ ಕೂಡ ಹೋರಾಟ ಮಾಡಿ ಕಾಡುಗೊಲ್ಲ ಸರ್ಟಿಫಿಕೇಟ್ ಇಂದ ಹಿಡಿದು ಕಾಡುಗೊಲ್ಲ ಹೋರಾಟ, ಕಾಡುಗೊಲ್ಲ ಸರ್ಟಿಫಿಕೇಟ್, ಕಾಡುಗೊಲ್ಲ ನಿಗಮ ಈಗ ಸ್ಥಾಪನೆಗಾಗಿ ಭಾರಿ ಹೋರಾಟ ಮಾಡಿ ನಮ್ಮ ಇವತ್ತು ನಮಗೆ ನ್ಯಾಯ ದೊರಕಿಸ್ಕೊಟ್ಟಾರೆ. ಅವ್ರಿಗೆ ನಮ್ಮ ಎಲ್ಲಾ ಕಾಡುಗೊಲ್ಲ ಜನಾಂಗದ ಪರವಾಗಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಜೈ ಟಿಬಿ ಜಯಚಂದ್ರಕ್ಕೆ, ಟಿಬಿ ಜಯಚಂದ್ರಕ್ಕೆ, ಟಿಬಿ ಜಯಚಂದ್ರಕ್ಕೆ. ಯಾವಾಗ್ಲೂ ರಾಜಕೀಯವಾಗಿ ಜನನ ತಪ್ಪದಾರಿಗೆ ಎಳೆಯುವಂತದ್ದು ರಾಜಕೀಯ ಅಲ್ಲ. ಇವತ್ತೇನಾದ್ರೂ ಜನಪರ ಕಾರ್ಯಕ್ರಮ, ಜನಾಂಗಕ್ಕಾಗಿ ಸರ್ವಿಸ್ ಮಾಡ್ಬೇಕು ಅಂದ್ರೆ ಇವತ್ತು ಟಿಬಿ ಜಯಚಂದ್ರ ಸಾಹೇಬ್ರು ಮಾಡವ್ರೆ. ಹಿಂದೆ ಬೈ ಎಲೆಕ್ಷನ್ ಬಂದಾಗ ನಮ್ಮ ಬಿಜೆಪಿ ಲೀಡರ್ಗಳು ಬಂದು ಹೇಳಿದ್ರು, ಜುಂಜಪ್ಪನ ಗುಡಿಗೆ 1 ಕೋಟಿ ಹಾಕಿದೀನಿ ಅಂತ. ಇವತ್ತವರೆಗೂ 1 ರೂಪಾಯಿ ಬಂದಿಲ್ಲ. ಮೊನ್ನೆ ನಿಗಮ ಮಾಡಿದೀವಿ ಅಂತೇಳಿ ನಾಮಕಾವಸ್ಥೆಗೆ ಒಂದ್ ಬಾಡಿಗೆ ಕಾರ್ ಕೊಟ್ಟು ನಿಗಮ ಮಾಡಿದೀವಿ ಅಂತ ಹೇಳಿ ಬಾಡಿಗೆ ಕಾರ್ ಕೊಟ್ಟು ಇವತ್ತು ನಿಗಮ ರಿಜಿಸ್ಟರ್ ಆಗಿರಲ್ಲ ಅಂತ ಸುಳ್ಳು ಹೇಳ್ಕೊಂಡು ನಡೀಬಾರ್ದು. ಮೊನ್ನೆ ಕೂಡ ಎಲೆಕ್ಷನ್ ಆಗಿ ಗೊಲ್ಲರನ್ನೆಲ್ಲ ಎಷ್ಟಿಗೆ ಸೇರಿಸ್ಬಿಡ್ತೀವಿ ಅಂತ MP election ನಲ್ಲಿ ಆಶ್ವಾಸನೆ ಕೊಟ್ಟವ್ರೆ. ಈಗ ಅದ್ರ ಸುದ್ದಿ ಕೇಳೋರಿಲ್ಲ. ಕೇಂದ್ರ ಸರ್ಕಾರದ ಮಂತ್ರಿಗಳು ಇರ್ಬೋದು, ಎಲ್ಲರೂ ಇವತ್ತು ನಮ್ಮನ್ನ ಎಸ್ಟಿ ಮಾಡ್ಲಿಲ್ಲ ಅಂದ್ರೆ ಮುಂದಿನ ಹೋರಾಟ ನಮ್ದು ಜಾಸ್ತಿ ಆಗುತ್ತೆ ಮತ್ತೆ ನಾವು ಅರ್ತ್ಕೋಬೇಕಾಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ ಈ ಸಂದರ್ಭದಲ್ಲಿ.